ಚಿತ್ತಾಪುರದಲ್ಲಿ RSS Path Sanchalan ಸಮರ, ಜಿಲ್ಲಾಧಿಕಾರಿ ನಡೆಸ್ತಾ ಇದ್ದ ಶಾಂತಿ ಸಭೆಯನ್ನ ಮೊಟಕುಗೊಳಿಸಿದ್ದಾರೆ. ಇನ್ನು ಚಿತ್ತಾಪುರದಲ್ಲಿ RSS Path Sanchalan ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿ ನಡೆಸ್ತಾ ಇದ್ದ ಶಾಂತಿ ಸಭೆಯನ್ನ ಮೊಟಕುಗೊಳಿಸಿದ್ದಾರೆ. ಗೊಂದಲ ಗದ್ದಲ ಮಾತಿನ ಚಕಮಕಿ ಸಭೆಯನ್ನ ರದ್ದು ಮಾಡಲಾಗಿದೆ. RSS ಮತ್ತು ದಲಿತ ಈಗಾಗಲೇ ಹೀಗಾಗಿ ಸಭೆ ರದ್ದು ಮಾಡಿದ ಕಲಬುರಗಿ ಡಿಸಿ. RSS ಮತ್ತು ದಲಿತ ಸಂಘಟನೆಗಳ ಪರಸ್ಪರ ವಾಗ್ವಾದ ಆಗಿದೆ. dc taranum ನೇತೃತ್ವದಲ್ಲಿ ನಡೀತಾ ಇದ್ದ ಈ ಸಭೆ ಚಿತ್ತಾಪುರದಲ್ಲಿ RSS Path Sanchalan ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ನಡೆಸ್ತಾ ಇದ್ದ ಶಾಂತಿ ಸಭೆಯನ್ನ ಮೊಟಕುಗೊಳಿಸುತ್ತಿದ್ದಾರೆ. ಇನ್ನು ಅದರಲ್ಲಿ ಗೊಂದಲ ಗದ್ದಲ ಈಗಾಗಲೇ ಡಿಸಿ ಶಾಂತಿ ಸಭೆಯನ್ನ ಮಾಡ್ತಾ ಇದ್ರು. ಚಿತ್ತಾಪುರದಲ್ಲಿ ಶಾಂತಿ ಸಭೆಯನ್ನ ಹಮ್ಮಿಕೊಂಡಿದ್ರು. ಜಿಲ್ಲಾಧಿಕಾರಿ ನಡೆಸ್ತಾ ಇದ್ದ ಶಾಂತಿ ಸಭೆ ಮೊಟಕುಗೊಳಿಸಲಾಗಿದೆ. ಗೊಂದಲ ಗದ್ದಲ ಮಾತಿನ ಚಕಮಕಿಯ ನಡುವೆ ಸಭೆಯನ್ನ ರದ್ದು ಮಾಡಿದ್ದಾರೆ. RSS ಮತ್ತು ದಲಿತ ಸಂಘಟನೆಗಳ ಪರಸ್ಪರ ವಾಗ್ವಾದ ಶುರುವಾಗಿದೆ. ವಾಗ್ವಾದ ಶುರುವಾದ ನಂತರ ಆ ಶಾಂತಿ ಸಭೆಯಲ್ಲಿ ದೊಡ್ಡ ಹೈಡ್ರಾಮವೇ ನಡೆದಿರುವಂತದ್ದು. ಇನ್ನು ಡಿಸಿ ನೇತೃತ್ವದಲ್ಲಿ ನಡೀತಾ ಇದ್ದ ಶಾಂತಿ ಸಭೆ ಶಾಂತಿ ಸಭೆ ಇನ್ನು ಡಿಸಿ ನೇತೃತ್ವದಲ್ಲಿ ಈ ಸಭೆಯನ್ನ ಮಾಡಲಾಗ್ತಾ ಇತ್ತು. ಈ ಶಾಂತಿ ಸಭೆಯಲ್ಲಿ ದೊಡ್ಡ ಹೈಡ್ರಾಮವೇ ನಡೆದಿದೆ. ಇದಕ್ಕೋಸ್ಕರ ಆ ಸಭೆಯನ್ನ ಈಗ ರದ್ದು ಮಾಡಿದ್ದಾರೆ. RSS ಪಥ ಸಂಚಲನಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಇನ್ನು ದಲಿತ ಸಂಘಟನೆಗಳ ಪರಸ್ಪರ ವಾಗ್ವಾದ ಶುರುವಾಗಿರುವಂತದ್ದು. ಹೀಗಾಗಿ ಸಭೆ ರದ್ದು ಮಾಡಿದ ಕಲಬುರಗಿ ಡಿಸಿ. ಇನ್ನು ಈ ಹಿಂದೆಯೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಈ RSS ಬಗ್ಗೆ ಮಾತನಾಡಿದ್ರು. ಅದು ಕೂಡ ಇಡೀ ರಾಜ್ಯದಲ್ಲಿ ಸಾಕಷ್ಟು ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಇದೇ ಬೆನ್ನಲ್ಲೇ ಈಗ ಚಿತ್ತಾಪುರದಲ್ಲಿ RSS ಪಥ ಸಂಚಲನವನ್ನ ನಡೆಸೋದಕ್ಕೆ ಎಲ್ಲಾ ರೀತಿಯಾಗಿ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ಈ ಸಭೆಯನ್ನ ರದ್ದು ಮಾಡಿದ್ದಾರೆ. ಡಿಸಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆಯನ್ನ ರದ್ದು ಮಾಡಲಾಗಿದೆ. RSS ಗೆ ಅಂಕುಶ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ಹಾಕಿದೆ. ಸರ್ಕಾರದ ಷಡ್ಯಂತ್ರಕ್ಕೆ ಈಗ ಹೈಕೋರ್ಟ್ ತೀರ್ಪು ತಡೆ ನೀಡಿದೆ. ಇನ್ನು ಇಲ್ಲಿ RSS ಗೆ ಅಂಕುಶ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡಿರುವಂತದ್ದು. ಸರ್ಕಾರದ ಷಡ್ಯಂತ್ರಕ್ಕೆ ಹೈಕೋರ್ಟ್ ತೀರ್ಪು ನೀಡಿ ತಡೆಯನ್ನ ನೀಡಿರುವಂತದ್ದು. ಇಲ್ಲಿ ರೈತರ ಕಷ್ಟಕ್ಕೆ ಸ್ಪಂದನೆ ನೀಡಲಾಗದ ಸರ್ಕಾರ ಸತ್ತಂತಾಗಿದೆ. ಇನ್ನು ಕಾಂಗ್ರೆಸ್ ಕಚ್ಚಾಟದಿಂದ ಸರ್ಕಾರದ ಮೇಲೆ ಜನರಿಗೆ ವಿಶ್ವಾಸವೇ ಹೋಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು RSS ಪಥ ಸಂಚಲನದ ನಿರ್ಬಂಧವನ್ನ ಹೇರಲಾಗಿದೆ. ಈಗಾಗಲೇ ಸರ್ಕಾರದ ಆದೇಶಕ್ಕೆ ಧಾರವಾಡ ವಿಭಾಗೀಯ ಪೀಠ ತಡೆ ನೀಡಿರುವಂತದ್ದು. ಈ ಕುರಿತು ಈಗಾಗಲೇ ವಿಜಯೇಂದ್ರ ಅವರು ಕೂಡ ಮಾತನಾಡಿದ್ದಾರೆ.
ಇನ್ನು ಸರ್ಕಾರಿ ಜಾಗಗಳಲ್ಲಿ RSS ಪಥ ಸಂಚಲನಕ್ಕೆ ನಿರ್ಬಂಧವನ್ನ ವಿಧಿಸಿ ಆದೇಶವನ್ನ ಹೊರಡಿಸಿದ್ದ ಸರ್ಕಾರಕ್ಕೆ ಈಗಾಗಲೇ ಕೋರ್ಟ್ನಲ್ಲಿಯೂ ಕೂಡ ಹಿನ್ನಡೆಯಾಗಿದೆ. ಸರ್ಕಾರದ ಆದೇಶಕ್ಕೆ ಧಾರವಾಡ ವಿಭಾಗೀಯ ಪೀಠ ತಡೆ ನೀಡಿರುವಂತದ್ದು. ಇನ್ನು ಯಾರೆಲ್ಲ ಸರ್ಕಾರಿ ಆವರಣದಲ್ಲಿ ಖಾಸಗಿ ಸಂಘಟನೆಗಳು ಅನುಮತಿಯನ್ನ ಪಡೆಯಬೇಕೆಂಬ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಈಗಾಗಲೇ ಒಂದ್ ಕಡೆ ಧಾರವಾಡ ಪೀಠಕ್ಕೆ ಪುನಶ್ಚೇತನ ಸೇವಾ ಸಂಸ್ಥೆ ಅರ್ಜಿಯನ್ನ ಸಲ್ಲಿಸಿತ್ತು. ಈಗ ರೈತರ ಕಷ್ಟಕ್ಕೆ ಸ್ಪಂದನೆಯನ್ನ ನೀಡಲಾಗದ ಸರ್ಕಾರ ಇಲ್ಲಿ ಸತ್ತಂತಾಗಿದೆ. ಇನ್ನು ಚಿತ್ತಾಪುರದಲ್ಲಿ RSS ಪಥಸಂಚಲನದ ಸಮರ ನಡೀತಾ ಇದ್ರೆ ಅಲ್ಲಿಯೂ ಕೂಡ ರದ್ದು ಮಾಡಿದ್ದಾರೆ. ಈ ಕುರಿತು ರಾಜ್ಯ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಇಲ್ಲಿ ವಾಗ್ದಾಳಿಯನ್ನ ನಡೆಸಿರುವಂತದ್ದು.
ಕಾಂಗ್ರೆಸ್ ಸರ್ಕಾರದ ಕುತಂತ್ರ ಷಡ್ಯಂತ್ರಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದ ತೀರ್ಪಿಂದ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಅವರ ಕುತಂತ್ರ ಷಡ್ಯಂತ್ರಕ್ಕೆ ಒಂದು ರೀತಿ ತಡೆ ಕೊಟ್ಟಂತಾಗಿದೆ. ಕಾಂಗ್ರೆಸ್ ಸರ್ಕಾರದ ಕುತಂತ್ರ ಷಡ್ಯಂತ್ರಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದ ತೀರ್ಪಿಂದ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಅವರ ಕುತಂತ್ರ ಷಡ್ಯಂತ್ರಕ್ಕೆ ಒಂದು ರೀತಿ ತಡೆ ಕೊಟ್ಟಂತಾಗಿದೆ.
ಆರ್ಎಸ್ಎಸ್ಗೆ ಅಂಕುಶ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ ಹೇಳಿದ್ದನ್ನ ನಾವು ಪಾಲನೆ ಮಾಡಬೇಕು. ಆರ್ಎಸ್ಎಸ್ಗೆ ಅಂಕುಶ ಆದೇಶಕ್ಕೆ ತಡೆಯಾಜ್ಞೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಏನ್ ಹೇಳುತ್ತೆ ಅದನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ನಾವು RSS ಬ್ಯಾನ್ ಮಾಡಬೇಕು ಅಂತ ಮಾಡಿಲ್ಲ, ಇಲ್ಲಿ ಕಾರ್ಯಕ್ರಮಕ್ಕೆ ಸರ್ಕಾರದ ಅನುಮತಿಯನ್ನ ಪಡಿಬೇಕು ಅಂತ ಹೇಳಿದ್ವಿ. ನಾವು RSS ಬ್ಯಾನ್ ಮಾಡ್ತೀವಿ ಎಂದಿದ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸಚಿವ ಪ್ರಿಯಾಂಕ್ ಪತ್ರ ಬರೆದಿದ್ರಲ್ಲಿ ತಪ್ಪಿಲ್ಲ. ಇನ್ನು ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿರುವಂತದ್ದು. ಹೈಕೋರ್ಟ್
ಕೇಳಲೇಬೇಕು, ಕಾನೂನನ್ನು ಪಾಲನೆ ಮಾಡಲೇಬೇಕು, ಅದನ್ನು ಮಾಡ್ತೀವಿ. ಆದರೆ ನಾವು ಆರ್ ಎಸ್ ಎಸ್ನೇ ಬ್ಯಾನ್ ಮಾಡಬೇಕು ಅಂತ ನಾವು ಎದ್ರಾಗೂ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಿಲ್ಲ. ನಾವು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಮತ್ತೊಂದು ಸಂಸ್ಥೆಯನ್ನು ಬ್ಯಾನ್ ಮಾಡ್ಬೇಕಂತ ಅಂದರೆ ಯಾವುದೇ ಕಾರ್ಯಕ್ರಮ ಆಗ್ಬೇಕಂತಂದರೆ ಸರ್ಕಾರದ ಸಂಬಂಧಪಟ್ಟಂಥ ಸರ್ಕಾರದ ಪರ್ಮಿಷನನ್ನು ತೆಗೆದುಕೊಂಡು ಅದನ್ನು ಸ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಮಾಡಿದ್ದೀವಿ ವಿನ ಯಾಕೆ ಇದು ಆರ್ ಎಸ್ ಎಸ್ಸು ನ ಟಾರ್ಗೆಟ್ ಇಟ್ಕೊಂಡು ಆರ್ ಎಸ್ ಎಸ್ ಟಾರ್ಗೆಟ್ ಇಟ್ಕೊಳ್ಳೋಂಥ ಅವಶ್ಯಕತೆ ನಮಗೇನು ಇಲ್ಲ. ಆರ್ ಎಸ್ ಎಸ್ದು ಮತ್ತು ಅವರು ಬಿ ಜೆ ಪಿಯವರೇ ಇದನ್ನು ಹೆಚ್ಚು ಮಾತಾಡೋಂಥ ಕೆಲಸವನ್ನು ಮಾಡ್ತಾರೆ. ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡ್ತಾರೆ, R S S R S S ban ಮಾಡ್ತೀನಿ ಅಂತ ಯಾರು ಹೇಳಿದರು? ನಾವೇನು ಹೇಳಿದ್ವಿ? ನಮ್ಮ ಪಕ್ಷದ ಯಾರು ಮುಖ್ಯಮಂತ್ರಿಗಳು ಹೇಳಿದ್ರು?
ಈ ಸಚಿವರ ಪತ್ರ ಎಸ್ ಸಚಿವರ ಪತ್ರ ಬರೆದ್ರು ಸತ್ಯತೆ, ಪತ್ರ ಬರೆದ್ರೆ ತಪ್ಪೇನಿಲ್ಲ.
ನಂತರದಲ್ಲಿ ಆದ ಬೆಳವಣಿಗೆ ಕಾರಣಕ್ಕೆ ಆ ರೀತಿ ಚರ್ಚೆ.
ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದರೆ ನೀವು ಪರ್ಮಿಷನ್ ತೊಗೊಂಡ ಮಾಡಬೇಕು, ಅದು ತಪ್ಪೇನಿದೆ? ನಾಳೆ ಏನಾದರೂ ಅಹಿತಕರ ಘಟನೆಗಳಾದರೆ ಯಾರು ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ಅಲ್ಲ. ಹಿಂಗಾಗಿ ಪತ್ರ ಬರೆದಿದ್ರೆ ಅದ್ರ ಬಗ್ಗೆ ಕ್ಯಾಬಿನೆಟ್ ಒಳಗೂ ತೀರ್ಮಾನ ಆಗಿದೆ. ನಾವು ಆ ಸಂಸ್ಥೆ ಈ ಸಂಸ್ಥೆ ಅಂತ ಹೇಳಿಲ್ಲ. ಎಲ್ಲ ಸಂಸ್ಥೆಗೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ವಭಾವಿಯಾಗಿ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ದು ಸತ್ಯ. ಅದ್ರಾಗ ಏನು ಎರಡು ಮಾತಿಲ್ಲ. ಕೋರ್ಟು.